ಸಮಸ್ತ ಆತ್ಮೀಯರಿಗೆ ಪ್ರೀತಿಯ ಸ್ವಾಗತ. ನಾನು Rajesh and welcome to vlog with Bharath Raj. ಆತ್ಮೀಯರೇ, ಇವತ್ತು ನಾವು ನಮ್ಮ ಪ್ರೀತಿಯ ಬೆಂಗಳೂರಿನಲ್ಲಿರುವ ಸುಮಾರು 800 ವರ್ಷಗಳಿಗಿಂತ ಹೆಚ್ಚು ಇತಿಹಾಸ ಹೊಂದಿರುವಂತಹ ಹಾಗೂ ವಿಶ್ವವಿಖ್ಯಾತ ಬೆಂಗಳೂರು Karaga ಶಕ್ತ್ಯೋತ್ಸವ ನಡೆಯುವಂತಹ, ಜೊತೆಗೆ Mahabharata ದ ಕತೆಗೆ ಸಾಕ್ಷಿಯಾಗಿರುವಂತಹ ಶ್ರೀ ಧರ್ಮರಾಯ ಸ್ವಾಮಿ ದೇವಾಲಯಕ್ಕೆ ಹೋಗ್ತಾ ಇದ್ದೀವಿ. ಸ್ನೇಹಿತರೆ, ಇವತ್ತು ನಾವು ಈ ದೇವಾಲಯಕ್ಕೆ ಹೋಗೋದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂತ ಅಂದರೆ, ಈ ವರ್ಷದ Karaga ದ ಸಂಭ್ರಮವನ್ನು ನಾನು ಟಿವಿಲಿ ನೋಡಿ ಕಣ್ತುಂಬಿಕೊಂಡೆ, ನೇರವಾಗಿ ನೋಡೋದಕ್ಕೆ ಆಗಿರಲಿಲ್ಲ. ಅದಕ್ಕೆ ಅಮ್ಮನವರ ದರ್ಶನವನ್ನು ಪಡೆದುಕೊಂಡು ಬರೋಣ ಅಂತ ಹೊರಟಿದ್ದೀನಿ. ಸರಿ, ಹಾಗಿದ್ರೆ ಸ್ನೇಹಿತರೆ ಬನ್ನಿ ಎಲ್ಲರೂ ಒಟ್ಟಿಗೆ ದೇವಾಲಯಕ್ಕೆ ಹೋಗೋಣ. ಜೊತೆಗೆ ಈ ದೇವಸ್ಥಾನದ ಬಗ್ಗೆ ನನಗೆ ತಿಳಿದಿರುವಂತಹ ಕಥೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸೋ ಒಂದು ಸಣ್ಣ ಪ್ರಯತ್ನ ಎಂದಿನಂತೆ ಈ ವಿಡಿಯೋಲಿ ನನ್ನದಾಗಿರುತ್ತೆ. ಆತ್ಮೀಯರೇ, ಇನ್ನು ಸ್ವಲ್ಪ ಸ್ವಲ್ಪ ದೂರ ದೇವಾಲಯವನ್ನು ತಲುಪ್ತೀವಿ. ಅಷ್ಟರಲ್ಲಿ ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ನಲ್ಲಿ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ನೋಟಿಫಿಕೇಷನ್ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಬನ್ನಿ ಮುಂದೆ ಹೋಗೋಣ. ಸ್ನೇಹಿತರೆ, ಇವಾಗ ನಾವು ಧರ್ಮರಾಯ ಸ್ವಾಮಿ ದೇವಸ್ಥಾನದ ಮುಖ್ಯ ರಸ್ತೆಯಲ್ಲಿದ್ದೀವಿ. ಇನ್ನು ಮುಂದೆ ಸಿಗೋದೇ ದೇವಸ್ಥಾನ. ಆತ್ಮೀಯರೇ, ಇದೇ ನೋಡಿ ನಮ್ಮ ಶ್ರೀ ಧರ್ಮರಾಯ ಸ್ವಾಮಿ ಹಾಗೂ ತಾಯಿ ದ್ರೌಪದಮ್ಮನ ದೇವಾಲಯ. ನಮ್ಮ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರನ್ನು ನಿರ್ಮಿಸೋದಕ್ಕೂ ಮೊದಲೇ ಈ ದೇವಾಲಯವನ್ನು ಕಟ್ಟಿಸಿದ್ರಂತೆ. ಈ ದೇವಾಲಯದಲ್ಲಿ ಪಂಚಪಾಂಡವರು ಅಂದರೆ ಧರ್ಮರಾಯ, Bhima, Arjuna, Nakula, Sahadeva ಇವರ ಜೊತೆಗೆ ಅವರ ಧರ್ಮಪತ್ನಿ Draupadi ತಾಯಿಯನ್ನು ಪೂಜಿಸಲಾಗುತ್ತೆ. ಇನ್ನು ಈ ದೇವಾಲಯದಲ್ಲಿ ನಡೆಯುವಂತಹ ನಮ್ಮ ಪ್ರೀತಿಯ ಬೆಂಗಳೂರಿನ ಐತಿಹಾಸಿಕ Karaga ದ ಬಗ್ಗೆ ಹೇಳಬೇಕು ಅಂತ ಅಂದರೆ, ಯುಗಾದಿ ಹಬ್ಬ ಆದಮೇಲೆ ಬರುವಂತಹ ಚಿತ್ರ ಪೌರ್ಣಿಮೆ ದಿನದಂದು ತಾಯಿ ದ್ರೌಪದಮ್ಮನ ಹೆಸರಿನಲ್ಲಿ Karaga ಮಹೋತ್ಸವವನ್ನು ಬಹಳ ಅದ್ಭುತವಾಗಿ ಶ್ರದ್ಧೆ ಭಕ್ತಿಯಿಂದ ಆಚರಿಸಿಕೊಂಡು ಬರ್ತಿದ್ದಾರೆ.
ಇಲ್ಲಿ ನಡೆಯುವಂತಹ Karaga ದ ಆಚರಣೆಗೂ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಅದು ಏನಪ್ಪ ಅಂದರೆ, ದ್ವಾಪರ ಯುಗದಲ್ಲಿ ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ pandavas ಸ್ವರ್ಗಾರೋಹಣಕ್ಕೆ ಹೊರಡ್ತಾರೆ. ಆ ಹೊರಡುವ ಮಾರ್ಗ ಮಧ್ಯೆ ತಾಯಿ ದ್ರೌಪದಮ್ಮನಿಗೆ ಸುಸ್ತಾಗಿ ಜ್ಞಾನ ತಪ್ಪಿ ಬಿದ್ದು ಬಿಡ್ತಾರೆ. ಇದನ್ನು ತಿಳಿಯದೆ pandavas ಮುಂದೆ ನಡ್ಕೊಂಡು ಹೋಗ್ಬಿಟ್ಟಿರ್ತಾರೆ. ನಂತರ ದ್ರೌಪದಮ್ಮನಿಗೆ ಎಚ್ಚರವಾಗಿ ನೋಡಿದಾಗ ಅಲ್ಲಿ ತಿಮಿರಾಸುರ ಅನ್ನೋ ಒಬ್ಬ ರಾಕ್ಷಸ ಎದುರಾಗಿರ್ತಾನೆ. ಈ ರಾಕ್ಷಸ ದ್ರೌಪದಮ್ಮನಿಗೆ ಕಾಟ ಕೊಡೋದಕ್ಕೆ ಶುರು ಮಾಡ್ತಾನೆ. ಆಗ ತಾಯಿ Draupadi ಕೋಪಗೊಂಡು aadishakti ರೂಪವನ್ನು ತಾಳ್ತಾರೆ. ನಂತರ ಈ ತಿಮಿರಾಸುರನ ಸಂಹಾರ ಮಾಡೋದಕ್ಕೆ ತಲೆಯಿಂದ ಯಜಮಾನರನ್ನ, ಹಣೆಯಿಂದ ಗಣಾಚಾರಿಗಳನ್ನು, ಕಿವಿಯಿಂದ ಗೌಡರನ್ನ, ಬಾಯಿಯಿಂದ ಗಂಟೆ ಪೂಜಾರಿಗಳನ್ನು ಹಾಗೂ ಹೆಗಲಿನಿಂದ ವೀರಕುಮಾರರನ್ನ ಸೃಷ್ಟಿ ಮಾಡ್ತಾರೆ. ಮುಂದೆ ಇವರಿಂದ ತಿಮಿರಾಸುರನ ಸಂಹಾರ ಆಗತ್ತೆ. ನಂತರ Draupadi ತಾಯಿ ಸ್ವರ್ಗಾರೋಹಣಕ್ಕೆ ಮುಂದುವರಿತಾರೆ. ಆಗ ಅವರು ಸೃಷ್ಟಿಸಿದ ಈ ಮಕ್ಕಳು ತಾಯಿ ನಮ್ಮನ್ನು ಬಿಟ್ಟು ಹೋಗಬೇಡಿ ಅಂತ ಬೇಡ್ಕೋತಾರೆ. ಆಗ ಕರುಣಾಮಯಿಯಾದಂತಹ ತಾಯಿ Draupadi ಪ್ರತಿ ವರ್ಷ 3 ದಿನ ಭೂಮಿಗೆ ಬಂದು ಮಕ್ಕಳೊಂದಿಗೆ ಇರ್ತೀನಿ ಅಂತ ವಚನ ನೀಡ್ತಾರೆ. ಆ 3 ದಿನಗಳೇ Karaga ಮಹೋತ್ಸವ. ಭಾವೈಕ್ಯತೆಯ ಸಂಕೇತವಾದಂತಹ ಈ ಅದ್ಭುತವಾದ Karaga ದ ಆಚರಣೆಯನ್ನು ಮನದಲ್ಲಿ ನೆನೆಯುತ್ತಾ pandavas ಹಾಗೆ ದ್ರೌಪದಮ್ಮ ಜೊತೆಗೆ ಶ್ರೀಕೃಷ್ಣನ ದರ್ಶನವನ್ನು ಪಡೆದುಕೊಂಡು ಹೊರಗಡೆ ಬಂದೆ. ಬಹಳ ಅದ್ಭುತವಾದ ದರ್ಶನ ನನ್ನದಾಗಿತ್ತು. ಮುಂದೆ ದೇವಾಲಯದ ಹೊರಗಡೆ ಸ್ವಲ್ಪ ಹೊತ್ತು ಓಡಾಡಿ ಹೊರಟು ನಿಂತೆ. ಹೊರಡುವಷ್ಟರಲ್ಲೇ ನಾಷ್ಟದ ಸಮಯವಾಗಿತ್ತು. ಪಕ್ಕದಲ್ಲೇ ಫೇಮಸ್ Muddanna Hotel ಹತ್ರ ಬಂದೆ. ಇಲ್ಲಿ ಜಾಗ ಚಿಕ್ಕದಾದರೂ ಹೆಸರು ಮಾತ್ರ ದೊಡ್ಡದು. ಇಲ್ಲಿನ ತಿಂಡಿಗಳಿಗೆ ಶಂಕರ್ ಗುರು, ತ್ರಿಮೂರ್ತಿ, ಚತುರ್ಮುಖ ಅಂತ ಹೆಸರಿಟ್ಟಿದ್ದಾರೆ. ನಾನು ಶಂಕರ್ ಗುರು ಅಂದರೆ ಎರಡು ತರಹದ ತಿಂಡಿಗಳನ್ನು ತಗೊಂಡು ಬಂದೆ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನೀವು ಕೂಡ ಇಲ್ಲಿಗೆ ಬಂದಾಗ ಈ ತಿಂಡಿಯನ್ನು ಮಿಸ್ ಮಾಡ್ಕೋಬೇಡಿ. ತಿಂಡಿ ಮುಗಿಸಿ ಮನೆ ಕಡೆ ಹೊರಟೆ. ನೋಡಿದ್ರಲ್ಲ ಆತ್ಮೀಯರೇ, ಇದಾಗಿತ್ತು ನಮ್ಮ ಪ್ರೀತಿಯ ಬೆಂಗಳೂರಿನ ಶ್ರೀ ಧರ್ಮರಾಯಸ್ವಾಮಿ ಹಾಗೂ ತಾಯಿ ದ್ರೌಪದಮ್ಮನ ಸುಂದರವಾದ ದೇವಾಲಯದ ಪರಿಚಯ. ಹೇಗನ್ನಿಸ್ತು ವಿಡಿಯೋ? ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ನೋಟಿಫಿಕೇಷನ್ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಸರಿ, ಹಾಗಿದ್ರೆ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಶ್ರೀರಾಮ್, ಜೈ ಹಿಂದ್, ನಮಸ್ಕಾರ.